ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಥರ್ಸ್ಡೇ ವ್ಲಾಗು. ಸೊ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ತುಂಬಾ ಬಿಸಿಲಾಗಿರೋದ್ರಿಂದ ಗಿಡಗಳಿಗೆ ದಿನಾಲೂ ನೀರು ಹಾಕಿದ್ರೂ ಅದು ದಿನ ಡ್ರೈ ಆಗಿಬಿಡ್ತಾ ಇರುತ್ತೆ. ಸೊ ಹಾಗಾಗಿ ದಿನಾಲೂ ಹಾಕ್ತಾಯಿದ್ರೆ ಗಿಡ ಕೂಡ ಫ್ರೆಶ್ ಆಗಿರುತ್ತೆ. ಹಾಗೆಯೇ ಗಿಡಗಳಿಗೆಲ್ಲ ನೀರು ಹಾಕಿದ ನಂತರ ಸ್ವಲ್ಪ ಕಿಚನಿಗೆ ಬಂದು ಸ್ವಲ್ಪ ಬ್ರೇಕ್ಫಾಸ್ಟ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಫ್ರೈಡ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಮಕ್ಳುಗಳಿಗೆ ಈಗ ಎಕ್ಸಾಮ್ ಇರೋದ್ರಿಂದ ಸೊ ಮಧ್ಯಾಹ್ನ ಲಂಚ್ ಏನೂ ಇರೋದಿಲ್ಲ, ಸ್ನ್ಯಾಕ್ಸ್ ಅಷ್ಟೇ ಇರೋದು. ಸೊ ಹಾಗಾಗಿ ಬಾಕ್ಸ್ ಕೊಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಸ್ವಲ್ಪ ತುಂಬ ಸಿಂಪಲಾಗೇ ಫ್ರೈಡ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಾನು ಫ್ರೈಡ್ ರೈಸ್ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ಇವಾಗ ಮಾಮೂಲಿ ನಾನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ಕೊಂಡೆ. ಸ್ವಲ್ಪ ಬಾಣಲಿಗೆ ನೀರು ಬೀಳ್ತು ಅಂತ ಅಂದ್ಕೊತೀನಿ. ಸ್ವಲ್ಪ ಚಿಟಪಟ ಅಂತ ಸಿಡಿತಾ ಇದೆ, ನೀರು ಎಣ್ಣೆ ಎಲ್ಲ ಮಿಕ್ಸ್ ಆಗಿಬಿಟ್ಟು. ಈ ಥರ ಎಣ್ಣೆಗೆ ಒಂದೇ ಒಂದು ಡ್ರಾಪ್ ನೀರು ಬಿದ್ದರೂ ಕೂಡ ಪಟಪಟ ಅಂತ ಸಿಡಿತಾ ಇರುತ್ತೆ, ಎಣ್ಣೆ ಜೊತೆ ನೀರು ಮಿಕ್ಸ್ ಆಗಿಬಿಟ್ಟು. ಈ ಟೈಮಲ್ಲಿ ನಾವು ಒಗ್ಗರಣೆ ಹಾಕುವಾಗ ಏನಾದರೂ ಹತ್ತಿರ ನಿಂತ್ಕೊಂಡು ನಾವೇನಾದರೂ ಮುಖನ ಇಟ್ಕೊಂಡು ಮಾಡೋದಾದರೆ ನಿಜ ಮುಖಕ್ಕೆ ಬಂದು ಪಟ್ ಅಂತ ಹಾರೆ ಬಿಡುತ್ತೆ. ಇನ್ನು ಈ ಫ್ರೈಡ್ ರೈಸ್ನ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಪೀಸ್ಗಳು ಮತ್ತು ಸಣ್ಣದಾಗೆ ಹೆಚ್ಚಿರುವಂಥ ಸ್ವಲ್ಪ ಹಸಿರುಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೇ ಹುರ್ಕೋತಾ ಇದ್ದೀನಿ. ನೆಕ್ಸ್ಟು ಇದನ್ನೆಲ್ಲ ಹಾಕಿದ ನಂತರ ಸ್ವಲ್ಪ ಬೀನ್ಸು ಮತ್ತು ಕ್ಯಾರೆಟು ಇದನ್ನೆಲ್ಲ ಕೂಡ ಸಣ್ಣದಾಗೇ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಹಸಿ ಬಟಾಣಿನೂ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಹತ್ರ ಇರಲಿಲ್ಲ, ಆ ಕಾರಣದಿಂದ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನಮ್ಗೆ ಯಾವ ವೆಜಿಟೇಬಲ್ಸ್ ಬೇಕೋ ಆ ವೆಜಿಟೇಬಲ್ಸ್ನ ಹಾಕ್ಕೊಂಡು ಸಿಂಪಲ್ಗೇ ಫ್ರೈಡ್ ರೈಸ್ನ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ನನ್ನ ಹತ್ರ ಯಾವುದು ವೆಜಿಟೇಬಲ್ ಇತ್ತು, ಸೊ ಹಾಗಾಗಿ ಇದನ್ನು ಬಳಸ್ಕೊಂಡು ನಾನು ಮಾಡ್ತಾ ಇರುವಂಥದ್ದು. ಇದೆಲ್ಲ ಸ್ವಲ್ಪ ಎಣ್ಣೆಲೇ ಚೆನ್ನಾಗಿ ಸ್ವಲ್ಪ ಬೇಯ್ಕೋಬೇಕು. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ತರಕಾರಿ ಜೊತೆನೇ ಉಪ್ಪನ್ನು ಸೇರಿಸೋದ್ರಿಂದ ಬೇಗನೆ ತರಕಾರಿಗಳು ಬೇಗ ಬೇಯ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗೆಯೇ ಇದೆಲ್ಲ ಹುರ್ಕೊಳ್ಳೋ ಮುಂಚೆನೇ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೆ ಸೈಡಲ್ಲಿ, ಅದನ್ನು ಕೂಡ ಒಂದು ತಟ್ಟೆಗೆ ಹಾಕಿಬಿಟ್ಟು ಸ್ವಲ್ಪ ಫ್ಯಾನ್ ಕೆಳಗಡೆ ತಣ್ಣಗಾಗಲಿಕ್ಕೆ ಬಿಟ್ಬಿಟ್ಟಿದೆ. ಸೊ ಬಿಸಿಲಲ್ಲಿ ನಾವು ರೈಸ್ನ ಸೇರಿಸ್ಕೊಳ್ಳೋದ್ರಿಂದ ಮುದ್ದೆ ಮುದ್ದೆ ಆಗಿಬಿಡುತ್ತೆ, ಫ್ರೈಡ್ ರೈಸ್ಗಾಗಿರ್ಬೋದು, ಎಗ್ ರೈಸ್ಗಾಗಿರ್ಬೋದು. ಹಾಗಾಗಿ ಸ್ವಲ್ಪ ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ಸ್ವಲ್ಪ ಅನ್ನ ಬಿಡಿಬಿಡಿಯಾಗಿ ನಮಗೆ ಉದುರು ಉದುರು ಹಾಗೆ ಬರುತ್ತೆ. ಸೊ ಅನ್ನನೂ ಕೂಡ ಇದರೊಳಗಡೆ ಹಾಕಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅನ್ನ ಮತ್ತು ತರಕಾರಿಗಳೆಲ್ಲ ಹೊಂದ್ಕೋಬೇಕು ಅನ್ನದ ಜೊತೆ. ಆ ರೀತಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಹಂತದಲ್ಲಿ ನಮಗೆ ರುಚಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನಾವು ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇದ್ರ ಜೊತೆ ನನ್ನ ಕೆಲಸಗಳೇನಿದೆಯೋ ಎಲ್ಲನೂ ಕೂಡ ಮುಗಿಸ್ಕೊಂಡು ಸ್ವಲ್ಪ ಟಿಫನ್ ಎಲ್ಲ ಮಾಡಿದ ನಂತರ ಹಾಗೆಯೇ ಹೊರಗಡೆ ನೋಡ್ತಿರ್ಬೋದು, ತುಂಬ ಹೆವಿ ಬಿಸಿಲಿದೆ. ಈ ಬಿಸಿಲಲ್ಲಂತೂ ಬಾಯಿ ಅಂತೂ ಒಣಗ್ತಾನೆ ಇರುತ್ತೆ. ಹಾಗಾಗಿ ತಣ್ಣಗೆ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಐಸ್ ಕ್ರೀಮ್ನ ಇವತ್ತೊಂದು ಡಿಫ್ರೆಂಟ್ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಹಾಗೆಯೇ ಇದು ಬಂದು ಆ್ಯಪಲ್ನ ಬಳಸ್ಕೊಂಡು ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಮುಂಚೆನೇ ನಾನು ಸ್ವಲ್ಪ ಹಾಲನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಲೋಟ ಹಾಲನ್ನು. ಹಾಲು ಕೂಡ ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಆ ಕುದಿ ಬರೋ ಟೈಮಲ್ಲೇ ನಾನಿಲ್ಲಿ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡ್ರನ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬಿಸಿಯಾಗಿರುವಂಥ ಹಾಲನ್ನು ಕೂಡ ಇದರೊಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ಎಲ್ಲೂ ಕೂಡ ಗಂಟು ಸಹ ಇಲ್ಲದೆ ಇರೋ ಥರ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕಸ್ಟರ್ಡ್ ಪೌಡ್ರನ್ನ ಬಳಸ್ಕೊಂಡು ಮಾಡ್ತಾ ಇರುವಂಥ ಐಸ್ ಕ್ರೀಮ್ ಅಂತೂ. ಇತ್ತೀಚೆಗಂತೂ ತುಂಬಾ ಐಸ್ ಕ್ರೀಮ್ ಮೇಲೆ ಐಸ್ ಕ್ರೀಮ್ ಮಾಡ್ತಾನೇ ಇದ್ದೀನಿ. ಏನಕ್ಕಂತ ಹೇಳಿದ್ರೆ ಸಮ್ಮರ್ ಅಲ್ವಾ, ಸೊ ಹಾಗಾಗಿ ಮಾಡ್ತಾನೆ ಇರ್ತೀವಿ, ಹಾಗೆ ಖಾಲಿ ಆಗ್ತಾನೆ ಇರುತ್ತೆ ಒಂದೊಂದು. ಹಾಗಾಗಿ ಮಕ್ಕಳಿಗೂ ಕೂಡ ಇಷ್ಟ ಅಲ್ವಾ ತಣ್ಣಗೆ ಏನಾದರೂ ತಿನ್ನಬೇಕು ಅಂತ ಬೇಸಿಗೆ ಟೈಮಲ್ಲಿ. ಹಾಗಾಗಿ ಹೊರಗಡೆ ತರೋದಕ್ಕಿಂತ ಮನೇಲೇ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇರುವಂಥದ್ದು. ಸೊ ಈಗ ಹಾಲು ಕೂಡ ಫೈನಲಿ ಚೆನ್ನಾಗಿ ಕುದಿ ಬಂದಿದೆ. ಈ ಕುದಿ ಬರುವಾಗಲೇ ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಂಡಿರುವಂಥ ಕಸ್ಟರ್ಡ್ ಪೇಸ್ಟನ್ನು ಕೂಡ ಇದರೊಳಗಡೆ ಸೇರಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಸ್ಟರ್ಡ್ ಪೌಡ್ರನ್ನ ಯಾವಾಗ ಹಾಲಿನಲ್ಲಿ ಸೇರಿಸ್ತೀವೋ ಆ ನಂತರನೇ ತಕ್ಷಣಕ್ಕೇ ಅದು ಸ್ವಲ್ಪ ಗಟ್ಟಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಹಂತದಲ್ಲಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲೂ ಕೂಡ ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಇದೆಲ್ಲ ಕಂಪ್ಲೀಟಾಗೆಲ್ಲ ಮಿಕ್ಸ್ ಆಗಿದ ನಂತರ ನಾನು ಸ್ಟವ್ನ ಆಫ್ ಮಾಡಿ ಒಂದು ಫ್ಯಾನ್ ಕೆಳಗಡೆ ಫುಲ್ಲು ಕೂಲ್ ಆಗೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ ಹಾಲನ್ನು. ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ನಮಗೆ ಸಾಕಾಗುತ್ತೆ. ಫೈನಲಿ ಹಾಲು ಕೂಡ ಗಟ್ಟಿಯಾಗಿದೆ. ಇನ್ನು ನೆಕ್ಸ್ಟು ಸ್ವಲ್ಪ ಆಪಲ್ನ ಕಟ್ ಮಾಡ್ಕೊತಾ ಇದ್ದೀನಿ ಸಣ್ಣದಾಗೇ. ಈ ಆಪಲ್ ಏನಿದೆ ಸ್ವಲ್ಪ ಒಂದು ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಹಣ್ಣು ಹಣ್ಣು ಥರ ಆಗಿಬಿಟ್ಟಿದೆ. ಅಂದರೆ ಫ್ರೂಟ್ಸ್ ಮೇಲೆ ಫ್ರೂಟ್ಸ್ ಬಿದ್ದಾಗ ಅದು ಹಣ್ಣು ಏನಿರುತ್ತೆ ಅದ್ರ ಮೇಲೆ ಅದು ಒತ್ತದಂಗೆ ಆಗಿ ಸ್ವಲ್ಪ ಹಣ್ಣುಗಳು ಸ್ವಲ್ಪ ಹಣ್ಣು ಥರ ಆಗಿಬಿಟ್ಟಿದೆ. ಈ ರೀತಿ ಆದಾಗ ಐಸ್ ಕ್ರೀಮು ಕೂಡ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಒಂದು ಆ್ಯಪಲ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇನ್ನೂ ಮಿಕ್ಕಿರುವಂಥದ್ದು ನಾನು ಸೈಡಲ್ಲೇ ಎತ್ತಿಕ್ತಾ ಇದ್ದೀನಿ. ಈ ರೀತಿ ಮಿಲ್ಕ್ ಶೇಕ್ನು ಕೂಡ ನಾವು ಮಾಡ್ಕೊಂಡು ಕುಡಿಬೋದು, ಕಸ್ಟರ್ಡ್ ಪೌಡ್ರನ್ನ ಬಳಸ್ಕೊಂಡು ತುಂಬಾ ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ವಾ, ತುಂಬ ಚೆನ್ನಾಗಿ ಬಂದಿದೆ ಐಸ್ ಕ್ರೀಮ್ ಅಂತೂ. ನೋಡೋದಕ್ಕೆ ಒಂಥರ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇನ್ನೂ ಸ್ವಲ್ಪ ಅಟ್ರಾಕ್ಟಿವ್ ಮಾಡೋದಕ್ಕೆ ಈ ಐಸ್ ಕ್ರೀಮ್ನ ಸ್ವಲ್ಪ ಮೇಲ್ಗಡೆಯಿಂದ ಚಾಕ್ಲೇಟ್ ಸಿರಪ್ನ ನಾನು ಹಾಕ್ತಾಯಿದ್ದೀನಿ, ಸ್ವಲ್ಪ ಡೆಕೋರೇಟ್ ರೀತಿಯಲ್ಲಿ. ಮಕ್ಕಳಿಗಂತೂ ಈ ರೀತಿ ಏನಾದರೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ಐಸ್ ಕ್ರೀಮ್ ಅಂತೂ ರೆಡಿ ಆಯಿತು, ಮತ್ತು ಐಸ್ ಕ್ರೀಮ್ ಪಾರ್ಟಿ ಕೂಡ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನನಗೆ ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.